ಯಾಕೋ ರುದ್ರಾಕ್ಷಿ ಸಪ್ಪಗಿದ್ಯಾ?
ಸುಮ್ಮನಿರಮ್ಮ, ನನ್ನ ಹೆಸರು ಭಾರ್ಗವ್ ಅಂತ, ಇನ್ಮೇಲೆ ಭಾರ್ಗವ್ ಅಂತ ಕರಿ.
ಸುಮ್ಮನಿರು, ನಿನ್ನ ಈ ಸ್ಮೈಲಿಂಗ್ ಫೇಸ್ಗೆ ರುದ್ರಾಕ್ಷಿ ಹೆಸರು ಸೂಟ್ ಆಗುತ್ತೆ. ರುದ್ರಾಕ್ಷಿ ತರ ನೀನು ಕೆಂಪಗಿದ್ಯಾ. ನೀನಾದ್ರೆ ಏನೋ ಒಂದ್ ಹೇಳೋಣ ಅಂತ ಕರ್ಕೊಂಬಂದೆ, ನೀನ್ ನೋಡಿದ್ರೆ ಹ್ಮ್ ಅಂತ ಸಪ್ಪಗಿದ್ಯಾ.
ಅಯ್ಯೋ, ನಂದಿದ್ದಿದ್ದೆ ಗೋಳು. ಸರಿ, ಇವಾಗ ಹೇಳು ಏನು ವಿಷಯ ಅಂತ.
ಸರಿ ಹೇಳ್ತೀನಿ, ಒಂದ್ ನಿಮಿಷ ಫೋನ್ ಕೊಡು.
ಫೋನಾ? ತಗೋ. ಯಾರಿಗೆ ಫೋನ್ ಮಾಡ್ತೀಯಾ?
ಅದೇ ಅಕ್ಕ ತಮ್ಮ ಇದ್ದಾರಲ್ಲ, ಅವ್ರಿಗೆ ಫೋನ್ ಮಾಡೋಣ. ವಿಷಯ ಏನು ಅಂತ ಗೊತ್ತಾ?
ಸರಿ, ಹಾಗಾದ್ರೆ ನಾನೇ ಫೋನ್ ಮಾಡ್ತೀನಿ, ಕೊಡು.
ಹಲೋ.
ತಗೋ, ಮಾತಾಡ್ತಿದ್ದಾನೆ.
ಹಲೋ, ನಾನು ಸಾಗರಿ. ಸಾಗರಿನ ಯಾಕೆ ಫೋನ್ ಮಾಡಿದೆ? ನಮ್ಮ ಅಕ್ಕ ನೋಡಿದ್ರೆ ಬೈತಾಳೆ. ನೀನೇ ತಾನೇ ಎಲ್ಲ ಕೊಡ್ಸಿರೋದು, ನಾನೇನಾದ್ರೂ ಕೊಡು ಕೊಡು ಅನ್ನ. ಗೊತ್ತಿದ್ದು ಗೊತ್ತಿದ್ದು ನಿಮ್ಮಮ್ಮ ಬೈದ್ರಲ್ಲ, ಸರಿನಾ ಅದು?
ಆ ಸಾಗರ್ ಹತ್ರ ಮಾತಾಡ್ತಿದ್ದಾನೆ ಅನ್ಸುತ್ತೆ. ಅಂದ್ರೆ ಅವಳ್ದೇ ಎಲ್ಲ ತಪ್ಪು, ಇವಂದೇನೂ ಇಲ್ಲ. ಛೆ, ಸುಮ್ಮನೆ ಹೊಡೆದೆ.
ಬೇಜಾರಾಗ್ಬೇಡ ಅಂತ ಹೇಳು.
ಪ್ರಣವ್, ಸಾರಿ, ನನ್ನಿಂದ ನೀನ್ ಬೈಸ್ಕೊಂಡೆ. ನಿನ್ ಬರ್ತಡೇ ಇತ್ತು ಅಂತ ನಾನೇ ಆಟ ಸಾಮಾನು ಬಟ್ಟೆ ಎಲ್ಲ ಕೊಡ್ಸಿದ್ದೆ. ನಂಗೆ ಅದೆಲ್ಲ ಬೇಡ, ಬಂದ್ ತಗೊಂಡೋಗು. ಇವೆಲ್ಲ ತೋರ್ಸೋದಕ್ಕೆ ಮಾಡ್ತೀರಾ? ರೋಡಲ್ಲಿ ನಮ್ಮ ಅಕ್ಕಂಗೆ ಎಲ್ರು ಮುಂದೆ ಬೈದ್ರು. ನಮ್ಮ ಅಕ್ಕಂಗೆ ಎಷ್ಟು ಅವಮಾನ ಆಯ್ತು ಗೊತ್ತಾ? ಇನ್ಮೇಲೆ ನಂಗೆ ಫೋನೇ ಮಾಡ್ಬೇಡ.
ಛೆ, ಇವಂಗೆ ಹೊಡೆದು ತಪ್ಪು ಮಾಡಿದೆ. ಇನ್ಮೇಲೆ ಅವಳ ಹತ್ರ ಏನೂ ತಗೋಬಾರ್ದು ಅಂತ ಹೇಳಬೇಕು.
ಏನಂತೆ, ಅಳ್ತಿದ್ದಾನಾ? ನಿಮ್ಮಮ್ಮ ನಿನಗ್ ಬೈಯೋದ್ ಬಿಟ್ಟು ಅವ್ರಿಗೆ ಬೈದಿದ್ದಾರೆ ಪಾಪ.
ಏ ಸುಮ್ಮನಿರು, ಇದ್ರಲ್ಲಿ ನಮ್ಮ ಮುಂದೇನು ತಪ್ಪಿಲ್ಲ. ನಂದೇ ತಪ್ಪು, ನಾನೇ ತಪ್ಪು ಮಾಡಿರೋದು. ಹೋಗಿ ಹೋಗಿ ನಾನೇ ಅವನಿಗೆ ಗಿಫ್ಟ್ ಕೊಟ್ಟಿರೋದು. ಈಗೇನು ನೀನ್ ನನ್ನ ಹತ್ರ ಮಾತಾಡಲ್ವಾ? ನಂಗೆ ನಿನ್ ಥರ ಮಾತಾಡಕ್ ಬರಲ್ಲ. ನಿಮ್ ಪಾಡಿಗೆ ನೀವು ಸ್ಕೂಲ್ಗೆ ಹೋಗಿ, ನಮ್ಮ ಪಾಡಿಗೆ ನಾವು ಸ್ಕೂಲ್ಗೆ ಹೋಗ್ತೀವಿ.
ಹಾಗಲ್ಲ ಕಣು, ಅದು
ನೀವು ಕೊಟ್ಟಿರೋ ಗಿಫ್ಟ್ ಯಾವುದು ಬೇಡ, ನೀವು ಎಲ್ಲಿದ್ದೀರ ಹೇಳಿ, ಅಲ್ಲೇ ತಂದು ಕೊಡ್ತೀನಿ. ನಾನು ಅಕ್ಕನ ಜೊತೆ ಹೊರಗಡೆ ಬಂದಿದ್ದೀನಿ, ಅಕ್ಕ ಬರೋ ಟೈಮ್ ಆಯ್ತು, ನಾನು ಫೋನ್ ಇಡ್ತೀನಿ.
ಪ್ರಣವ್, ಯಾರ ಹತ್ರ ಮಾತಾಡ್ತಿದ್ದೆ?
ಅದು ಯಾರು ಇಲ್ಲ ಅಕ್ಕ.
ಯಾರು ಇಲ್ವಾ? ಯಾರ ಹತ್ರನೂ ಮಾತಾಡ್ತಿದ್ದಲ್ವಾ?
ಹಲೋ ಹಲೋ, ಕಟ್ ಮಾಡ್ದ.
ಆಗಿದ್ದಾಯ್ತು ಬಿಡು, ಸಮಾಧಾನ ಮಾಡ್ಕೊ. ಅವನೇನೋ ಬೇಜಾರಲ್ಲಿ ಹಾಗೆ ಹೇಳಿರ್ತಾನೆ. ಅವನು ಗಿಫ್ಟ್ ವಾಪಸ್ ಕೊಟ್ರೆ ಇಸ್ಕೋಬೇಡ ನೀನು, ಆಯ್ತಾ?
ಪಾಪ ನನ್ನಿಂದ ಅವನು ಬೈಸ್ಕೊಂಡ.
ಪದೇ ಪದೇ ಹೇಳಿದ್ದನ್ನು ಹೇಳ್ಬೇಡ. ಸರಿ ಬಾ, ಮನೆಗೆ ಹೋಗೋಣ.
ಸಾರಿ ಅಕ್ಕ, ಸಾಗರ್ ಫೋನ್ ಮಾಡಿದ್ದು.
ಸಾರಿ ಕಣ, ನಿಂದೆ ತಪ್ಪು ಅಂತ ನಿನ್ನೆಲ್ಲ ಹೊಡೆದೆ ಬೈದೆ. ಇನ್ಮೇಲೆ ಬೈಯಲ್ಲ, ಹೊಡಿಯಲ್ಲ.
ಪರವಾಗಿಲ್ಲ ಅಕ್ಕ, ನೀನ್ ತಾನೇ ಬೈದಿದ್ದು, ಬೈಯು.
ನೀರಮ್ಮ, ನನ್ನ ಹೆಸರು ಭಾರ್ಗವ್. ಭಾರ್ಗವ್, ಇನ್ಮೇಲೆ ನನ್ನನ್ನು ಭಾರ್ಗವ್ ಅಂತಾನೆ ಕರಿ ಅಂತ ಈ ಕಡೆನೇ ಎಲ್ಲ ಹೇಳು. ರೆಡಿ?
ಆಮೇಲೆ ಭಾರ್ಗವ್ ಅಂತ ಕರಿ.
ನೀನು ಎಂಡ್ ಡೈಲಾಗು ಥ್ರೋ ಇದು ಫುಲ್ ಡೌನ್ ಮಾಡ್ತೀಯ ವಾಯ್ಸು. ಭಾರ್ಗವ್ ಅಂತಾನೆ ಕರಿ, ಜೋರಾಗಿ ಮಾತಾಡು. ಎಂಡ್ ಎಲ್ಲನೂ ಜೋರು ಇರಬೇಕು. ರೆಡಿ?
ಹೆಸರು ಭಾರ್ಗವ್ ಅಂತ, ಭಾರ್ಗವ್ ಅಂತ ಕರಿ ಇನ್ಮೇಲೆ.
ಹೇಳು, ಇನ್ಮೇಲೆ ಭಾರ್ಗವ್ ಅಂತ ಕರಿ. ರೆಡಿ?
ಇನ್ಮೇಲೆ ಭಾರ್ಗವ್ ಅಂತ ಕರಿ.
ರುದ್ರಾಕ್ಷಿ ಹೆಸರೇ ಸೂಟ್ ಆಗುತ್ತೆ.
ರುದ್ರಾಕ್ಷಿ ಹೆಸರೇ ಸೂಟ್ ಆಗುತ್ತೆ.
ನಗ್ತಾ ಹೇಳು, ರುದ್ರಾಕ್ಷಿ ಹೆಸರೇ ಸೂಟ್ ಆಗುತ್ತೆ.
ರುದ್ರಾಕ್ಷಿ ಹೆಸರೇ ಸೂಟ್ ಆಗುತ್ತೆ.
ಹಾ, ಏ ಸುಮ್ನಿರ. ನಿನ್ನ ಸ್ಮೈಲಿಂಗ್ ಫೇಸ್ಗೆ ರುದ್ರಾಕ್ಷಿ ಹೆಸರೇ ಸೂಟ್ ಆಗುತ್ತೆ.
ರುದ್ರಾಕ್ಷಿ ಹೆಸರೇ ಸೂಟ್ ಆಗುತ್ತೆ.
ಸ್ಮೈಲಿಂಗ್ ಫೇಸ್ಗೆ ನೀನು ನಗ್ತಾ ಹೇಳು, ನಿನ್ನ ಸ್ಮೈಲಿಂಗ್ ಫೇಸ್ಗೆ ರುದ್ರಾಕ್ಷಿ ಹೆಸರೇ ಸೂಟ್ ಆಗುತ್ತೆ. ಸ್ಮೈಲಲ್ಲಿ ಹೇಳು, ಅಲ್ಲಿ ನೋಡು. ಆಕ್ಷನ್.
ನೀನು ಈ ಸ್ಮೈಲಿಂಗ್
ಏ ಸುಮ್ಮನೆ ಆಕ್ಷನ್.
ಏ ಸುಮ್ಮನಿರು. ನಿನ್ನ ಈ ಸ್ಮೈಲಿಂಗ್ ಫೇಸ್ಗೆ ರುದ್ರಾಕ್ಷಿ ಹೆಸರೇ ಸೂಟ್ ಆಗುತ್ತೆ.
ನಗಲ್ವಾ? ಇರ್ಲಿ. ಆಕ್ಷನ್.
ರುದ್ರಾಕ್ಷಿ ತರ ನೀನು ಕೆಂಪಗಿದ್ಯಾ.
ಹೆಂಗೆ ಹೇಳ್ದೆ ಆಕ್ಷನ್ನು? ರುದ್ರಾಕ್ಷಿ ಥರ ನೀನು ಕೆಂಪಗಿದ್ಯಾ, ನೋಡ್ತಾ ಇರು.
ಏನ್ ಹೇಳು ವಿಷಯ ಇವಾಗ?
ಅದೇನು ಕಾನ್ಫಿಡೆಂಟ್ ಆಗಿ ಹೇಳೋದೇ ಇಲ್ಲ. ಇರೋ ಒಂದು ಲೈನು ಕೂಡ, ಇರೋ ಒಂದು ಲೈನು ಡೌಟ್ ಬರ್ತಾ ಇದೆ ಎಂಡಲ್ಲಿ. ಸರಿ, ಇವಾಗ ವಿಷಯ ಏನು ಅಂತ ಹೇಳು, ಅದಕ್ಕೂ ಭಾಷೆ ಬೇಕಾ? ಆಕ್ಷನ್.
ಫೋನಾ ತಗೋ. ಯಾರಿಗೆ ಫೋನ್ ಮಾಡ್ತೀಯಾ?
ಅಲ್ಲ, ನೋಡೋದೇ ಇಲ್ವಾ ಫೋನ್ ಎಲ್ಲ? ಜಾಬಲ್ಲಿ ಡೈರೆಕ್ಟ್ ಕೊಡ್ತೀಯಾ? ತಗೋ, ನ್ಯಾಚುರಲ್ ಆಗಿ ಆಕ್ಟಿಂಗ್ ಮಾಡು. ಆಕ್ಷನ್. ಇನ್ನೂ ಹೇಳ್ತಾ ಹೋಗು ಆ ಥರನೇ ಏನೋ ಒಂದು ತಪ್ಪಾದ್ರೂ ಪರವಾಗಿಲ್ಲ ಡೈಲಾಗ್. ಆಕ್ಷನ್.
ಅದವ್ರು ಬೈದ್ರು, ಇವ್ರು ಮಾಡಿದ್ರು.
ಇನ್ನೂ ಹೇಳ್ತಾ ಹೋಗು, ಹಂಗಾಯ್ತು ಹಿಂಗದು ಬಸ್ಸಲ್ಲಿ ಬಂದ್ವಿ ಎಲ್ಲ ಹೇಳ್ತಾ ಹೋಗು. ಆಕ್ಷನ್.
ಇವ್ರು ಬೈ ಸ್ಕೂಲಲ್ಲಿ ಮ್ಯಾಮ್.
ಹೇಳ್ಕೊ ಹೇಳ್ಕೊ, ಏನೋ ಒಂದು ಹೇಳ್ತಾ ಹೋಗು. ಮ್ಯೂಟು ರೆಡಿ, ಆಕ್ಷನ್.
ನಿಲ್ಸ್ಬೇಡ, ಹೇಳ್ತಾ ಇರು.
ನಿಲ್ಸ್ಬಾರ್ದು ಕಣೆ, ಏನೋ ಒಂದು ತಪ್ಪು ತಪ್ಪಾದ್ರೆ ಹೇಳು. ಆಕ್ಷನ್. ಜೋರಾಗಿ ಹೇಳು ಅಂತ ಒಂದ್ಸಲ ಹೇಳ್ಬೋದು, ಜೋರಾಗಿ ಹೇಳು ಅಂತ 50 ಸರಿ ಹೇಳಕ್ಕಾಗತ್ತಾ?
ರೋಲಿಂಗ್.
ಆಕ್ಷನ್.
ಸರಿ ಹಾಗಾದ್ರೆ ನಾನೇ ಫೋನ್ ಮಾಡ್ಕೊಂತೀನಿ ಕೊಡು.
ನೋಡಿ ಕೊಡಿ, ಇಲ್ಲಿ ಕಟ್ ಮಾಡ್ದ. ಎಷ್ಟ್ ಸರಿ ಹೇಳೋಣ ಬನ್ನಿ ನಿನ್ಗೆ?
ಕೊಡು, ಅಲ್ಲಿವರೆಗೂ ಕೇಳಿಸ್ಬೇಕು.
ನಿನ್ಗೆ ಮಾತ್ರ ಕೇಳಿಸಿದ್ರೆ ಸಾಕ, ಜನಗಳಿಗೆ ಕೇಳಿಸೋದ್ ಬೇಡವಾ? ನೀನ್ ಆಕ್ಟ್ ಮಾಡೋದು ಯಾರಿಗೋಸ್ಕರ? ಜನಗಳಿಗೋಸ್ಕರ. ಕೇಳಿಸ್ಲಿ ಅಂತ
ನಿಂದು ಕಡೆ ಡೈಲಾಗ್ ಪದ ಇರೋವರೆಗೂ ಫುಲ್ ಹೇಳಬೇಕು. ರೆಡಿ, ರೋಲಿಂಗ್.
ಕೇಳಿಸೋ ತರ ಹೇಳು. ಆಕ್ಷನ್.
ಸರಿ ಹಾಗಾದ್ರೆ ನಾನೇ ಫೋನ್ ಮಾಡ್ತೀನಿ ಕೊಡು.
ನೋಡು, ಕಾನ್ಫಿಡೆಂಟೇ ಇಲ್ಲ. ಕೊಡು, ಜೋರಾಗಿ ಹೇಳು. ನೀನ್ ಇಷ್ಟು ತಿರುಗ್ಬೋದು ನಬನ್ಯು. ಹಾ, ಅಷ್ಟು ತಿರುಗು. ಫೋನ್ ಚೆನ್ನಾಗಿಡು, ಕೆನ್ನೆ ಮೇಲೆ ಎಲ್ಲ ಅವಾಯ್ಡ್. ಹಿಂಗಿಡು ಫೋನು. ಹಾ, ಹಿಂಗಲ್ಲ, ಹಿಂಗಿಡು, ಕೆಳಗಡೆ ತಾನೇ ಫೋನ್ ಇಡೋದು ಹೇಳ್ಕೊಡ್ಬೇಕಾ? ಫೋನ್ ಹಿಂಗ್ ತಾನೇ ಇಡೋದು, ಕೆನ್ನೆಲ್ಲ ಕಾಣ್ಬೇಕಲ್ಲ. ಒನ್ ಮೋರ್ ರೆಡಿ.
ಯಾರದು?
ಇರು ಇರು ಇರು, ರಿಸೀವ್ ಎಲ್ಲ ಮಾಡೋದು ಬೇಡವಾ? ಬಿಸಾಕ್ತಾ ಇರು ಕಲ್ಲು. ಯಾಕೆ ಅರ್ಜೆಂಟಾ? ಮನೆಗೆ ಹೋಗ್ಬೇಕಾ? ಹಾ ತಗೋ.
ನಾನು ಸಾಗರಿ.
ಮುಖ ಎಲ್ಲ ಎತ್ತಲ್ವಾ? ಕಣ್ಣೆಲ್ಲ ನೋಡಲ್ವಾ ಅವನನ್ನ ನೋಡ್ಕೊಂಡು? ರೆಡಿ ಅಂತ ಹೇಳಿದ್ದಾಳೆ.
ನಿನ್ನ ಹತ್ರ ಮಾತಾಡ್ಬೇಡ ಅಂತ ಹೇಳಿ.
ನನ್ನ ಆಕ್ಷನ್ ನೋಡ್ಬೇಕು ನನ್ನನ್ನ.
ನಾನೇ ಕೊಡು ಕೊಡು ಅನ್ನ.
ಹಾ ರೆಡಿ, ಇನ್ನೊಂದ್ಸಲ ನಿನ್ನ ತನ ಕೈ ಯೂಸ್ ಮಾಡು. ಆಕ್ಷನ್.
ನೀನೇ ತಾನೇ ಕೊಡ್ಸಿರೋದು. ನಾನೇ ಕೊಡು ಕೊಡು.
ನಾ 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 ಇಲ್ಲ, ನಾ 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 ಇಲ್ಲ. ನಾನೇನಾದ್ರೂ ಕೊಡು ಕೊಡು ಅಂತ ಕೇಳದ್ನಾ?
ನಾನೇನಾದ್ರೂ ಕೊಡು ಕೊಡು ಅಂತ ಕೇಳನ್ನ?
ಆಕ್ಷನ್. ಆಕ್ಷನ್.
ಆ ಸಾಗರ್ ಹತ್ರ ಮಾತಾಡ್ತಿದ್ದಾನೆ.
ಜೋರು ಜೋರು. ಆಕ್ಷನ್. ಹಂಗೆಲ್ಲ ಕೆಟ್ಟ ಕೆಟ್ಟದಾಗ ಬರಬಾರ್ದು ಕಣ. ಹಿಂಗ್ ನೋಡ್ತಿದ್ಯಲ್ಲ, ಏನೋ ಮಾತಾಡ್ತಿದ್ದಾಳೆ ಅಂತ ಹಿಂಗ್ ಬಾ ಅಷ್ಟೇ. ಆಕ್ಷನ್. ನಂಗೆ ಅದೆಲ್ಲ ಏನು ಬೇಡ, ಅಲ್ಲೆಲ್ಲ ನೋಡ್ಬೇಡ ಕಣ.
ನಂಗೆ ಅದೆಲ್ಲ ಏನು ಬೇಡ.
ನನ್ಗೆ ಅದೇ ಫೋನ್ ಇಟ್ಕೊಡು ನೀಟಾಗಿ. ಫೋನು ಯಾಕೆ ಯಾರಿಗೂ ಫೋನ್ ಇಟ್ಕೊಳಕ್ಕೆ ಬರಲ್ಲ ಮಕ್ಳಿಗೆ? ಹಿಂಗ್ ಇಟ್ಕೋ ಕೆಳಗಡೆ, ಹಿಂಗೆ ಕೆಳಗಡೆ ಕೆಳಗಡೆ ಇಟ್ಕೋ. ನಂಗೆ ಅದೆಲ್ಲ ಏನು ಬೇಡ.
ನಂಗದೆಲ್ಲ ಏನು ಬೇಡ.
ಹಾ, ಕೈ ಯೂಸ್ ಮಾಡು. ನಂಗೆ ಅದೆಲ್ಲ ಏನು ಬೇಡ, ಎಲ್ಲ ಬಂದು ತಗೊಂಡೋಗು.
ನಂಗದೆಲ್ಲ ಏನು ಬೇಡ. ಎಲ್ಲ ಬಂದು ತಗೊಂಡು ಹೋಗು.
ಹಾ, ಕೈ ಯೂಸ್ ಮಾಡು,
ಅದೆಲ್ಲ ಬೇಡ.
ಕೈ ಯೂಸ್ ಮಾಡು. ಪ್ರಣವ್ ಸಾರಿ, ನಿನ್ನಿಂದ ನಾನ್ ಬೈಸ್ಕೊಂಡೆ. ಚಾರ್ಮಾಗಿ ಹೇಳು. ನೋಡ್ತಾ ಇರು, ಇವನನ್ನ ನೋಡ್ತಿರು. ಆಕ್ಷನ್. ಆಕ್ಷನ್.
ರೋಡಲ್ಲಿ ನಮ್ಮ ಅಕ್ಕಂಗೆ ಎಲ್ರು ಬೈದ್ರು ಬೈದ್ರು.
ಅಲ್ಲ, ಎಲ್ರು ಅಲ್ಲ, ಎಲ್ರ ಮುಂದೆ ಅಂದ್ರೆ ಅವ್ರ ಅಮ್ಮ ಬೈದಿರ್ತಾರೆ, ಎಲ್ರ ಮುಂದೆ. ರೋಡಲ್ಲಿ ನಮ್ಮ ಅಕ್ಕಂಗೆ ಎಲ್ರ ಮುಂದೆ ಬೈದ್ರು. ಆಕ್ಷನ್.
ರೋಡಲ್ಲಿ ನಮ್ಮ
ನಮ್ಮ ಅಕ್ಕಂಗೆ. ಆಕ್ಷನ್. ಇಲ್ಲಿ ಆಕ್ಷನ್ ಮೇಲೆ ತಗೋಬೇಡ. ಆಕ್ಷನ್.
ರೋಡಲ್ಲಿ ನಮ್ಮ ಎಲ್ರು ಬೈದ್ರು.
ಎಲ್ರು ಮುಂದೆ ಬೈದ್ರು. ಡೈಲಾಗ್ ಹೇಳ್ಕೊ. ರೋಡಲ್ಲಿ ನಮ್ಮ ಅಕ್ಕಂಗೆ,
ರೋಡಲ್ಲಿ ನಮ್ಮ ಅಕ್ಕಂಗೆ, ರೋಡಲ್ಲಿ ನಮ್ಮ ಅಕ್ಕಂಗೆ,
ನಮ್ಮ ಅಕ್ಕಂಗೆ ಆ್ಯಕ್ಷನ್ ಮಾಡು. ಫೋನ್ ಇಡು, ಫೋನ್ ಇಡು, ಮಾನಿಟರ್ ಮಾಡು.
ರೋಡಲ್ಲಿ ನಮ್ಮ ಅಕ್ಕಂಗೆ
ಹ್ಞೂ, ಎಲ್ಲರ ಮುಂದೆ
ಎಲ್ರು ಮುಂದೆ ಬೈದ್ರು.
ಅಳ್ತಾ ಹೇಳ್ಬೇಕು.
ರೋಡಲ್ಲಿ ನಮ್ಮ ಅಕ್ಕಂಗೆ ಎಲ್ರು ಮುಂದೆ ಬೈದ್ರು.
ಅಳ್ತಾ ಹೇಳು, ಎಲ್ಲರ ಮುಂದೆ ಬೈದ್ರು
ಎಲ್ರು ಮುಂದೆ ಬೈದ್ರು.
ಅಂತ ಅಳ್ಬೇಕು. ಹಾಂ, ಅಳ್ಬೇಕು, ನಗ್ಬೇಡ. ಆ್ಯಕ್ಷನ್. ರೋಡಲ್ಲಿ ನಮ್ಮ ಅಕ್ಕಂಗೆ ಆ್ಯಕ್ಷನ್. ಆ್ಯಕ್ಷನ್ ಮೇಲೆ ತಗೋಬೇಡ ಕಣೋ. ಆ್ಯಕ್ಷನ್.
ರೋಡಲ್ಲಿ ನಮ್ಮ ಅಕ್ಕಂಗೆ ಎಲ್ರು ಮುಂದೆ ಬೈದ್ರು ಗೊತ್ತಾ?
ಹಾಂ, ಮುಖ ಅಳೋ ಥರ ಮಾಡು ಪುಟ್ಟ. ನಮ್ಮ ಅಕ್ಕಂಗೆ ಎಷ್ಟು ಅವಮಾನ ಆಯ್ತು ಗೊತ್ತಾ?
ನಮ್ಮ ಅಕ್ಕಂಗೆ ಎಷ್ಟು ಅವಮಾನ ಆಯ್ತು ಗೊತ್ತಾ?
ಹಾಂ, ವೆರಿ ಗುಡ್ ಸರ್. ಆ್ಯಕ್ಷನ್.
ಏನಂತೆ ಅಳ್ತಿದ್ದಾನ?
ಅಲ್ಲ, ಫಸ್ಟ್ ನೋಡು, ಮಾತಾಡ್ತಾ ಇಲ್ಲ. ಆ್ಯಕ್ಷನ್.
ಏನು ನೀನ್ ಹತ್ರ ಮಾತಾಡಲ್ವಾ?
ಜೋರಾಗಿ ಮಾತಾಡು. ಎಷ್ಟು ನಿಮ್ಮ ಪಾಡಿಗೆ ನೀವು ಸ್ಕೂಲ್ಗೆ ಹೋಗಿ. ಫೋನ್ ಇಟ್ಕೊ, ಫೋನ್ ಏನಕ್ಕೆ ಹಂಗೆ ಚಿಕ್ಕದಾಗಿ ಇಟ್ಕೊಳ್ಳೋದು? ಹಿಂಗೆ ಇಟ್ಕೊ. ನಿಮ್ಮ ಪಾಡಿಗೆ ನೀವು ಸ್ಕೂಲ್ಗೆ ಹೋಗಿ,
ನಿಮ್ ಪಾಡಿಗೆ ನೀವು ಸ್ಕೂಲ್ಗೆ ಹೋಗಿ, ನಮ್ ಪಾಡಿಗೆ ನಾವು ಸ್ಕೂಲ್ಗೆ ಹೋಗ್ತೀವಿ.
ನಮ್ಮ ಪಾಡಿಗೆ ನಾವು ಸ್ಕೂಲ್ಗೆ ಹೋಗ್ತೀವಿ. ಕೈ ಯೂಸ್ ಮಾಡು. ರೆಡಿ.
ತಂದು ಕೊಡ್ತೀನಿ.
ಕರೆಕ್ಟಾಗಿ ಮಾಡಿದೆ. ಕೈ ಯೂಸ್ ಮಾಡು. ರೆಡಿ. ನಂಗೆ ನೀವು ಕೊಟ್ಟಿರೋ ಗಿಫ್ಟ್ ಯಾವುದು ಬೇಡ, ನೀವು ಎಲ್ಲಿದ್ರೆ ಹೇಳಿ, ಅಲ್ಲೇ ತಂದು ಕೊಡ್ತೀನಿ. ಆ್ಯಕ್ಷನ್. ಹೊತ್ತಾಯ್ತು
ಇನ್ನೇ ನಮ್ಮ ಅಕ್ಕ ಬರೋ ಹೊತ್ತಾಯ್ತು.
ಅಥವಾ ಟೈಮ್ ಆಯಿತು,
ಅಥವಾ ಟೈಮ್ ಆಯ್ತು.
ಅಥವಾ ಆ ಟೈಮ್ ಆಯಿತು,
ಟೈಮ್ ಆಯ್ತು.
ಟೈಮ್ ಆಯಿತು,
ಟೈಮ್ ಆಯ್ತು.
ನಾನು ಫೋನ್ ಇಡ್ತೀನಿ.
ನಾನು ಫೋನ್ ಇಡ್ತೀನಿ.
ಹಾಂ
ಅಕ್ಕ ಬರೋ ಟೈಮ್ ಆಯ್ತು, ಆಗ್ಲೇ ಟೈಮ್ ಆಯ್ತು.
ಹಾಂ ರೀ, ಕರೆಕ್ಟಾಗಿತ್ತು. ಅಕ್ಕ ಬರೋ ಟೈಮ್ ಆಯಿತು, ನಾನು ಫೋನ್ ಇಡ್ತೀನಿ. ರೆಡಿ. ನನ್ನ ಅಕ್ಕನ ಜೊತೆ ಹೊರಗಡೆ ಬಂದಿದ್ದೀನಿ. ಆ್ಯಕ್ಷನ್. ಬಾ ಭಾಗ್ಯ. ಆ್ಯಕ್ಷನ್.
ಬೇಡ, ಯಾರ ಹತ್ರ ಮಾತಾಡ್ತಿದ್ದೆ?
ಹಾಂ ಅಕ್ಕ, ಅದು ಯಾರಿಲ್ಲ ಅಂತ ಬರಬೇಕು. ಓಕೆ, ರೆಡಿ ಅಂತ ಅಳ್ಬೇಕು. ಕಟ್ ಮಾಡ್ದ. ಆ್ಯಕ್ಷನ್
ಹಲೋ ಹಲೋ, ಕಟ್ ಮಾಡ್ದ.
ಅಂತ ಅಳ್ಬೇಕು. ಕಟ್ ಮಾಡ್ದ. ರೆಡಿ. ಇಲ್ಲಿ ಕೈ ನೋಡು. ಆ್ಯಕ್ಷನ್.
ಹಲೋ ಹಲೋ, ಕಟ್ ಮಾಡ್ದ.
ಇಲ್ಲಿ ಕೈ, ಅವನಿಲ್ಲ, ಅವನನ್ನು ನೋಡಬಾರ್ದು. ಕೈ ಎಲ್ಲಿ ತೋರಿಸ್ತೀನಿ ಅಲ್ಲೇ ನೋಡಬೇಕು. Ready ready. Action.
Hello hello, cut ಮಾಡ್ದ.
ಅಳ್ಬೇಕು ಅಂತ ಅಳ್ಬೇಕು. ರೆಡಿ. ಇಲ್ಲಿ ನೋಡು, ಕೈ ನೋಡು. ಆ್ಯಕ್ಷನ್.
ಹಲೋ.
ಅಲ್ಲ, ರೆಡಿ ಇಡು. ಇಲ್ಲಿ ನೋಡು, ಕೈ ನೋಡು. ನೋಡು, ಬಂದು ನೋಡು.
ಹಿಂಗಿದ್ಯಲ್ಲ, ನನ್ನ ಹಿಂದೆ ನಿಂತ್ರೆ ಏನ್ ಕಾಣಿಸುತ್ತೆ ನಿಂಗೆ? ಆಗಿದ್ದಾಯ್ತು ಬಿಡು, ಸಮಾಧಾನ ಮಾಡ್ಕೊ. ಯಾಕೆ ಅಳ್ತೀಯ? ಆ ಥರ ಯಾಕೆ ಅಳ್ತೀಯ?
और अगर लेफ्ट वाला ब्रेक ही दबाना, वो राइट से झटके से गिर जाओगे।
ಅವನು ಬೇಜಾರಲ್ಲಿ ಹಾಗೆ ಹೇಳಿರ್ತಾನೆ. ನೀನೇನ್ ಗಿಫ್ಟ್ ಕೊಡು, ನೀನೇನ್ ಗಿಫ್ಟ್ ತಗೊಂಡು ಕೊಡ್ಬೇಡ, ನೀನೇನ್ ಗಿಫ್ಟ್.
ಇಸ್ಕೋಬೇಡ, ಓಕೆನಾ?
ಓಕೆನಾ? ಹಾ, ಈಗ ಹೋಗು, ಮಾಡು, ಮಾನಿಟರ್ ಮಾಡು. ಆಗಿದ್ದಾಯ್ತು ಬಿಡು, ಪ್ರೀತಿಯಿಂದ ಹೋಗು, ಪ್ರೀತಿಯಿಂದ ಹತ್ರ ಹೋಗು.
ಆಗಿದಾಯ್ತು ಬಿಡು,
ಹಾ,
ಆಗಿದಾಯ್ತು ಬಿಡು, ಸಮಾಧಾನ ಮಾಡ್.
ಸಮಾಧಾನ ಮಾಡ್ಕೊ. ಇಲ್ಲೆಲ್ಲ ಮುಟ್ಟು ಹೇಳಿಲ್ವಾ, ಮಗು ಅದು. ಹಾ, ಹೋಗು.
ಆಗಿದಾಯ್ತು ಬಿಡು, ಸಮಾಧಾನ ಮಾಡ್ಕೋ. ಅವನೇನೋ ಬೇಜಾರಲ್ಲಿ ಹಾಗೆ ಹೇಳಿರ್ತಾನೆ. ಗಿಫ್ಟ್ ವಾಪಸ್ ಇಟ್ಸ್ಕೋಬೇಡ, ಆಯ್ತಾ?
ಗಿಫ್ಟು ಪ್ರೀತಿಯಿಂದ ಹೇಳ, ರೌಡಿನ ಅದು ಮಗು. ಗಿಫ್ಟು ವಾಪಸ್ ಇಟ್ಕೋಬೇಡ, ಸರಿನಾ?
ಗಿಫ್ಟ್ ವಾಪಸ್ ಇಟ್ಕೋಬೇಡ, ಸರಿನಾ?
ನ್ಯಾಚುರಲ್ ಆಗಿ ಮಾಡು. Ready sir, ready. ಆ ಕಡೆ ಹೋಗು, ನೋಡು. ನೀನು ಸರಳ ಭಾಗ್ಯ, ಆ ಕಡೆ ಹೋಗು. ಸರ್ ಇಲ್ಲಿರ್ತು ಕೊನೆಯಲ್ಲಿ ಹಿಂಗೆ ಮಾಡು. ನೀನು ಅಪ್ಕೋ ಅಕ್ಕನ, ಅಪ್ಪ ಅಪ್ಪ ಹಿಂಗಿರು. ಅಷ್ಟೇ, ಎಂಡ್.
ಅವ್ನ್ ಗಿಫ್ಟ್ ಕೊಟ್ರೆ ಇಸ್ಕೋಬೇಡ.
ಹೋಗು ಹೋಗು, ಒನ್ ಮೋರ್.
ಅರೆ ಅಕ್ಕ.
ಕೈಯೇ ನೋಡಬೇಕು. ಅದು ಸಾಗರಿ ಫೋನ್ ಮಾಡಿದ್ದು. ಕೈ ನೋಡು. ಆ್ಯಕ್ಷನ್.
ನಿನ್ನೆ ಎಲ್ಲ ನೀನೇ ತಪ್ಪು.
ನಿಂದೇ ತಪ್ಪು ಅಂತ ನಿನ್ನೆ ಎಲ್ಲ ಹೊಡೆದೇ ಬೈದೆ. ಜೋರಾಗಿ ಮಾತಾಡು.